ಅಕ್ಟೋಬರ್ 6ರ ವಿಶೇಷ ದಿನಗಳು. ಜಾಗತಿಕ ಸೆರೆಬ್ರಲ್ ಪಾಲ್ಸಿ ದಿನ. ಮಿದುಳಿನ ಪಾರ್ಶ್ವವಾಯು ರೋಗ ಹೊಂದಿರುವ ಮಕ್ಕಳು ಮತ್ತು ವಯಸ್ಕರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬುವುದು ಮತ್ತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಆಚರಣೆ ಮಾಡಲಾಗುತ್ತಿದೆ. ಸೆರೆಬ್ರಲ್ ಪಾಲ್ಸಿ ದಿನವನ್ನು 2012ರಲ್ಲಿ ಪ್ರಾರಂಭ ಮಾಡಲಾಯಿತು. ಇದೊಂದು ದೈಹಿಕ ಅಂಗವೈಕಲ್ಯ ರೋಗವಾಗಿದೆ. ಜಾಗತಿಕ ಕಮ್ಯುನಿಯಲ್ ಭಾನುವಾರ. ಪ್ರತಿ ವರ್ಷ ಅಕ್ಟೋಬರ್ ಮೊದಲ ಭಾನುವಾರ ಆಚರಣೆ ಮಾಡಲಾಗುತ್ತದೆ. ಈ ದಿನವನ್ನು ಪ್ರೊಟೆಸ್ಟೆಂಟ್ ಪಂಗಡದವರಿಗಾಗಿ 1933ರಲ್ಲಿ ಹಗ್ ಥಾಮ್ಸನ್ ಕೇರ್ ಎಂಬ ಪಾದ್ರಿ ಆಚರಣೆಗೆ ತಂದರು. ನಂತರ 1936ರಲ್ಲಿ ವಿಶ್ವವ್ಯಾಪಿ ಆಚರಣೆ ಮಾಡಲಾಗುತ್ತಿದೆ. ಶೂನ್ಯ ಇನ್ಬಾಕ್ಸ್ ದಿನ. ಅಪ್ಲಿಕೇಶನ್ ಡೆವಲಪರ್ ಎಂಬ ಸೂಪರ್ ಹ್ಯೂಮನ್ ಸಂಸ್ಥೆಯು 2020ರಲ್ಲಿ ಈ ಆಚರಣೆಯನ್ನು ಪ್ರಾರಂಭ ಮಾಡಿತು. ಸೂಪರ್ ಹ್ಯೂಮನ್ ಸಂಸ್ಥೆಯನ್ನು ಕಾರ್ನಾಡ್ ಇರ್ವಿನ್, ರಾಹುಲ್ ವೋಹ್ರಾ ಮತ್ತು ವಿವೇಕ್ ಸೊಡೇರಾ ಎಂಬವರು ಪ್ರಾರಂಭ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಫಿಶಿಂಗ್ ಪ್ಲೇಟ್ ಡೇ. ಮೀನುಗಾರಿಕೆ ಋತುಮಾನ ಆರಂಭಕ್ಕೂ ಮೊದಲು ಫಿಶಿಂಗ್ ಪ್ಲೇಟ್ ಡೇ ಅನ್ನು ಆಚರಣೆ ಮಾಡಲಾಗುತ್ತದೆ. ಮೀನುಗಾರಿಕೆಗೆ ತೆರಳುವ ನೌಕೆಗಳಿಗೆ ಆಶೀರ್ವಾದ ಮಾಡುವುದರ ಮೂಲಕ ಈ ದಿನವನ್ನು ಆಚರಣೆ ಮಾಡಲಾಗುತ್ತದೆ. ಮೊದಲು ಮೆಡಿಟರೇನಿಯನ್ ಸಮುದ್ರದ ಮೀನುಗಾರಿಕೆ ಕುಟುಂಬಗಳು ಈ ದಿನವನ್ನು ಆಚರಣೆ ಮಾಡುತ್ತಿದ್ದರು.